Hi hello guys, welcome back to my channel. ಇದು ಒಂದು ನ್ಯೂ ಇಯರ್ ವ್ಲಾಗ್ ಆಗಿರುತ್ತೆ. ನ್ಯೂ ಇಯರ್ ಅಂತ ನ್ಯೂ ಇಯರ್ನ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಈ ವಿಡಿಯೋ ಆಗಿರುತ್ತೆ.
ಹೇಗೆ ಕಾಣಿಸ್ತಿದೆ ಡೆಕೋರೇಷನ್ನು? ಕ್ಯೂಟಲ್ಲ? ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹತ್ರ ನಾನು ಚೆನ್ನಾಗಿ ಜೋರಾಗಿ ಜಗಳ ಮಾಡಿಬಿಟ್ಟು ಅವ್ರನ್ನ ಎಲ್ಲ ಅಂಗಡಿಗೆಲ್ಲ ಕಳಿಸಿದ್ದೀನಿ. ಇದು ಅವ್ರು ಬರೋದಕ್ಕಿಂತ ಮುಂಚೆ ಡೆಕೋರೇಟ್ ಮಾಡಿರೋದು. ಅವ್ರು ಹೇಗೆ ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡೋಣ. ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ, ಬಾಗಿಲು ಮುಚ್ಚಿಬಿಟ್ಟಿದ್ದೀನಿ, ನಾನು ಕೋಪ ಮಾಡ್ಕೊಂಬಿಟ್ಟಿದ್ದೀನಿ ಫುಲ್ಲು ಅಂತ ಅವ್ರು ಫುಲ್ಲು ಗಾಬರಿ ಆಗಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಪ್ರ್ಯಾಂಕೆ, ಒಂದು ರೀತಿ ಪ್ರ್ಯಾಂಕೆ. ಚೆನ್ನಾಗಿ ಅತ್ತಿ ಎಲ್ಲ ಇದು ಮಾಡಿಬಿಟ್ಟಿದ್ದೀನಿ. ನ್ಯೂ ಇಯರ್ ಹೊಸ ವರ್ಷ ಬರ್ತಿದೆ, ಯಾಕೆ ನೀನು ಹಿಂಗೆ ಆಡ್ತಾ ಇದೆಯಾ?
New year ಹೊಸ ವರ್ಷ ಬರ್ತಾಯಿದೆ, ಯಾಕೆ ನೀನು ಹಿಂಗೆಲ್ಲ ಆಡ್ತಾ ಇದೆಯಾ ಅಂತ ಬೈತಾಯಿದ್ರು. ನಾನು ಯಾವ ನ್ಯೂ ಇಯರು, ಬರೀ ನಿಮಗಷ್ಟೇ, ನಮಗೇನೂ ಇಲ್ಲ. ಪಾಪ ಚಿಕನ್ ತಂದು ಕೊಟ್ಬಿಟ್ಟು ಹೋಗಿದ್ದಾರೆ. ನಾನು ಚಿಕನ್ನು ನಿನಗಿಷ್ಟ ಆಗಿದ್ದು ನನಗಿಷ್ಟ ಆಗಿದ್ದಲ್ಲ ಅಂತ ಚೆನ್ನಾಗಿ ರಂಪರಮಣ ಮಾಡಿ ನೋಡಿ ಹತ್ತಿದ್ದೀನಿ. ಪಾಪ ನನ್ನ ಪಾರ್ಲರಿಗೆಲ್ಲ ಕರ್ಕೊಂಡು ಹೋಗಿದ್ರು. ಅಲ್ಲಿಂದ ಈಚೆ ಬಂದಿದ್ದ ತಕ್ಷಣನೇ ಜಗಳ ಆಡ್ಬಿಟ್ಟು ಅವ್ರನ್ನ, ನಾನು ಬರಲ್ಲ ನಿನ್ನ ಜೊತೆ, ಯಾವಾಗಲೂ ನಾನು ಅವರು ಇಬ್ಬರೂ ಎಲ್ಲ ಐಟಮ್ಸ್ ಏನಾದರೂ ಇದ್ದರೆ ತೊಗೊಂಡು ಬರೋದು, ನಾನು ಬರಲ್ಲ ನಿನ್ನ ಜೊತೆ, ನೀನು ಹೋಗ್ಬಿಟ್ಟು ತೊಗೊಬಾ ಅಂತ ಅವನು ಅವ್ರ ಮಗ ಇಬ್ಬರು ಹೋಗಿದ್ದಾರೆ. ಬಂದರು ಅನಿಸುತ್ತೆ, ಗೊತ್ತಿಲ್ಲ. ಮನೆ ಅಂತೂ ನಿಜ ಮೆಸ್ಸಿ ಆಗಿದೆ. ಯಾಕಂದರೆ ಇವಾಗ ಕೆಳಗಡೆ ಮಕ್ಕಳು ಎಲ್ಲ ಬರ್ತಿದ್ದಾರೆ ಆಟ ಆಡೋದಕ್ಕೆ. ನಾವು ಕೆಲಸದಿಂದ ಬರೋಷ್ಟ್ರಲ್ಲಿ ಫುಲ್ಲು ಮೆಸ್ಸಿ ಮಾಡಿಬಿಟ್ಟಿರ್ತಾರೆ. ಫುಲ್ಲು ಸುಸ್ತಾಗ್ಬಿಟ್ಟಿದೆ ಗೈಸ್ ನಂಗಂತೂ. ಹೇಗಿದೆ? ಸಿಂಪಲ್ ಆ್ಯಂಡ್ ಕ್ಯೂಟಾಗಿದೆ ಅಂತ ಅಂದ್ಕೊತೀನಿ. ನೋಡಿ, ಈ ನೆಟ್ಟೆಡ್ನ ನಾನು ತೊಗೊಂಡಿದ್ದು ಇದರಲ್ಲಿ ಜೆಪ್ಟೋದಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ನ್ಯೂ ಇಯರ್ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನು ಸಸ್ಪೆನ್ಸಾಗಿ ಇಟ್ಟಿದ್ದೀನಿ. ಇದು ಇನ್ನೂ ಓಪನ್ ಕೂಡ ಮಾಡಿಲ್ಲ, ಇದರಲ್ಲಿ ಏನಿದೆ ಅಂತ ಕೂಡ ನಂಗೆ ಗೊತ್ತಿಲ್ಲ. ಸಸ್ಪೆನ್ಸಾಗಿ ಇಟ್ಟಿದ್ದೀನಿ. ನನ್ನ ಮಗಂಗೆ ಕೊಡೋಣ ಅಂತೇಳಿ ನ್ಯೂ ಇಯರ್ಗೆ ಅವನೇ ಓಪನ್ ಮಾಡಬೇಕು ಅಂತೇಳಿ ಓಪನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದನ್ನು ಆಮೇಲೆ ಕೊಡ್ತೀನಿ. ಇವಾಗ ಸದ್ಯಕ್ಕೆ ಅವ್ರು ಬರ್ತಾರಲ್ಲ, ಜಸ್ಟು ಡೆಕೋರೇಷನ್ಗೆ ಸ್ವಲ್ಪ ಹೇಗೆ ರಿಯಾಕ್ಷನ್ ಕೊಡ್ತಾರೆ ಅನ್ನೋದನ್ನ ನೋಡಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಕ್ಯಾಂಡಲೆಲ್ಲ ಎಲ್ಲೋ ಇಟ್ಟಿದ್ದೆ, ಕ್ಯಾಂಡಲ್ಸ್ನೆಲ್ಲ ಹುಡುಕ್ತೀನಿ ಎಲ್ಲಿದೆ ಏನೋ ಅನ್ನೋದನ್ನ. ಇಲ್ಲ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿ ಕ್ಯಾಂಡ್ಲು ಬೇಕು, ಕ್ಯಾಂಡಲ್ ತಗೋಬಾ ಡೆಕೋರೇಷನ್ಗೆ ಅಂತ ಹೇಳ್ತೀನಿ. ಪಾಪ ಕೇಕೆಲ್ಲ ಕೊಡ್ಸಿದ್ದಾರೆ ಗೈಸ್. ಇದು ಆ್ಯಕ್ಚುಲಿ ನಮ್ಮ ಹೊಸ ವರ್ಷ ಅಲ್ಲ, ಇದು ನನ್ನ ಮಗನಿಗೋಸ್ಕರ, ನಾವು ಅಂದರೆ ನಮಗೋಸ್ಕರನೂ ನಮ್ಮ ಖುಷಿಗೋಸ್ಕರ. ವರ್ಷ ಅಂದರೆ ವರ್ಷ ಯುಗಾದಿ ಹಬ್ಬನೇ ನಮಗೆಲ್ಲ ಹೊಸ ವರ್ಷ ಅಂತ ಹೇಳಿದ್ರೆ, ಇದನ್ನು ಸುಮ್ಮನೆ ಸಿಂಪಲ್ಲಾಗಿ ಒಂಥರ ಏನೋ ಒಂದು ಸೆಲೆಬ್ರೇಟ್ ಇರಬೇಕಲ್ವ ಲೈಫಲ್ಲಿ. ಸೆಲೆಬ್ರೇಟ್ ಮಾಡೋದಕ್ಕೆ ನನಗೂ ಇಷ್ಟನೇ, ಅದಕ್ಕೋಸ್ಕರ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ಓಕೆ ಗಾಯ್ಸ್, ಬನ್ನಿ ಕೀಪ್ ವಾಚಿಂಗ್ ನೋಡ್ತಾಯಿರಿ. ನನ್ನ ಕ್ಯಾಂಡಲ್ ಇದೆಯಾ ಅಂತ ನೋಡಿಬಿಟ್ಟು ನಮ್ಮ ಮನೆಯವ್ರಿಗೆ ಬೇಗ ಫೋನ್ ಮಾಡಿ ಹೇಳಬೇಕು, ಇಲ್ಲಾಂದರೆ ಅವ್ರು ತರಲ್ಲ.
ಒಂದು ಪುಟ್ಟ ಕ್ಯಾಂಡಲ್ ಇತ್ತು. ಇದು ಆ್ಯಕ್ಚುಲಿ ಬಂದು ನನಗೆ ಜೋಶ್ ಆ್ಯಪ್ ಅವ್ರು ಕೊಟ್ಟಿರೋದು. ಇದನ್ನು ಯೂಸೇ ಮಾಡಿಲ್ಲ. ಇದು ಸ್ಮೆಲ್ಲು ಚೆನ್ನಾಗಿದೆ. ಇದೊಂದು ಮತ್ತು ಚಿಕ್ಕ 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 ವೈಟ್ ಕ್ಯಾಂಡಲ್ ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ಆಮೇಲೆ ಡೆಕೋರೇಷನ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ಮಾತ್ರ ಮಾಡ್ತೀನಿ. ನನ್ನ ಮಗನಿಗೆ ಇಷ್ಟ ಆಗುತ್ತೆ, ನನ್ನ ಹಸ್ಬೆಂಡ್ಗೆ ಗೊತ್ತಿಲ್ಲ ಹೆಂಗೆ ರಿಯಾಕ್ಷನ್ ಕೊಡ್ತಾರೆ ಅಂತ. ಆದರೆ ನನ್ನ ಮಗ ಮಾತ್ರ ವಾವ್ ಅವ್ವ ಅಂತ ಹೇಳ್ತಾನೆ. ನೋಡೋಣ ಬನ್ನಿ ಹೇಳ್ತಾನ ಏನು ಅನ್ನೋದು. ನಂಗಂತೂ ಇವಾಗ ಅಡುಗೆ ಮಾಡಬೇಕು ಗೈಸ್. ಇವಾಗ ಟೈಮ್ ಬಂದು 7, 7:30 ಆಗ್ತೈತೆ. ಸುಮ್ಮನೆ ಡೆಕೋರೇಟ್ ಮಾಡಿದ್ದೀನಿ ಅಷ್ಟೇ, ಇವಾಗೇನೇ ಸೆಲೆಬ್ರೇಟ್ ಮಾಡಲ್ಲ, 12 ಗಂಟೆ ಮೇಲೆ ಮಾಡೋದು. ಆ್ಯಂಡ್ ನಮಗೆ ಕನ್ನಡದವ್ರಿಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಇದೇನಂತ ಹೇಳಿದ್ರೆ ಕ್ಯಾಲೆಂಡರ್ ಚೇಂಜ್ ಆಗ್ತಿದೆಯಲ್ವಾ ಅಷ್ಟೇ, ಅದಕ್ಕೋಸ್ಕರ ಒಂದು ಸೆಲೆಬ್ರೇಟು. ಹೋದ ವರ್ಷ ಸೆಲೆಬ್ರೇಷನ್ ನಮ್ಮಮ್ಮ ಮನೇಲಿ ಮಾಡಿದ್ವಿ. ಈ ವರ್ಷ ಪ್ರತಿ ವರ್ಷವೂ ನಾವು ನಮ್ಮ ಮನೇಲೇ ಮಾಡ್ತಾಯಿದ್ದಿದ್ದು. ಅಮ್ಮ ಮನೇಲಿ ಮಾಡಿದ್ವಿ ಹೋದ ವರ್ಷ, ಈ ವರ್ಷ ನಮ್ಮ ಮನೇಲಿ ಮಾಡ್ತಾಯಿದ್ದೀವಿ ನನ್ನ ಮಗನ ಜೊತೆ. ಅಂದರೆ ಹೋದ ವರ್ಷ ಅದಕ್ಕೂ ಹೋದ ವರ್ಷ ಸ್ವೀಟಿ ಇದ್ಲು, ಈ ವರ್ಷ ನಮ್ಮ ಜೊತೆ ಗುಂಡು ಇದ್ದಾನೆ. ಓಕೆ ಗೈಸ್, ನೋಡೋಣ ಹೇಗಾಗುತ್ತೆ ಈ ವರ್ಷದ ನ್ಯೂ ಇಯರ್ ಅಂತ. ಈ ವರ್ಷ ಕಳೆದಿರೋ ಎಲ್ಲ ಕಹಿ ನೆನಪುಗಳು, ಅಂದರೆ ಈ ವರ್ಷನೇ 2024, ಈ 24ರಲ್ಲಿ ಏನು ಕಳೆದಿರೋ ಕೆಟ್ಟ ಘಟನೆಗಳು, ಕಹಿ ಘಟನೆಗಳು ಏನೇ ಆಗಿರ್ಬೋದು, ಅದೆಲ್ಲ ಆ ವರ್ಷದಲ್ಲೇ ಹೊರಟೋಗ್ಬಿಡ್ಲಿ. ಯಾವ್ಯಾವ ಕೆಟ್ಟ ಸಂಬಂಧಗಳಿಗೆ ನಾವು ಎಳ್ಳು ನೀರು ತೀರ್ಥ ಎಲ್ಲ ಬಿಟ್ಟಿದ್ದೀವಿ, ಅದು ಈ ವರ್ಷ ಕಂಟಿನ್ಯೂ ಆಗದೇ ಇರಲಿ ಅಂತ ನಿಜವಾಗ್ಲೂ ಆ ದೇವ್ರ ಹತ್ರ ಬೇಡ್ಕೊತೀನಿ. ಹಾಗೇ ನಿಮ್ಮೆಲ್ಲರಿಗೂ ಕೂಡ ಹಿಂದಿನ ವರ್ಷ ಏನೇ ಆಗಿರ್ಬೋದು ಎಲ್ಲನೂ ಮರ್ತು, ವರ್ಷ ಅಂದರೆ I mean calendar change ಆಗ್ತಿದೆ ಅಲ್ವಾ. ಸೊ ಆಮೇಲೆ ಎಲ್ಲರೂ ನಮಗೆ ಯುಗಾದಿ ಹಬ್ಬನೇ ಮೊದಲನೇ ಹೊಸ ವರ್ಷ ಅಂತ ಹೇಳ್ಬಿಡಿ. ನಮಗೂ ಕೂಡ, ನಾವು ಕೂಡ ಕನ್ನಡದವರು, ನಾವು ಹಿಂದೂ ಧರ್ಮದವರು, ನಾವು ಕೂಡ ಯುಗಾದಿ ಹಬ್ಬನೇ ಹೊಸ ವರ್ಷನ ಅಂತ ಆಚರಿಸೋದು, ಮನೇಲೆಲ್ಲ ಹೊಸ ತೋರಣ ಹಾಕಿ ಎಲ್ಲ ಆಚರಿಸೋದು. ಇದು ಬಂದು ಜಸ್ಟ್ ಸೆಲೆಬ್ರೇಟ್ ಅಷ್ಟೇ, ಕ್ಯಾಲೆಂಡರ್ ಚೇಂಜ್ ಆಗ್ತಾ ಅದಕ್ಕೋಸ್ಕರ ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಪ್ರತಿಯೊಬ್ಬರಿಗೂ ಈ ವರ್ಷ ಚೆನ್ನಾಗಿರಲಿ, ನಿಮ್ಮ ಹೊಸ ಕ್ಯಾಲೆಂಡರ್ ದಿನಗಳು ಹೊಸ ಹೊಸದಾಗಿರಲಿ. ಏನಾದರೂ ಒಂದು ನಾನು ಜೀವನದಲ್ಲಿ ಏನೇನೋ ಅಂದ್ಕೊಂಡಿದ್ದೀನಿ, ನೋಡೋಣ. ರೆಸಲ್ಯೂಷನ್ ಅಂತ ಪ್ರತಿ ವರ್ಷದಲ್ಲೂ ಇದ್ದೇ ಇರುತ್ತೆ. ಆದರೆ ಎಲ್ಲ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜಾಸ್ತಿನೇ ಇದೆ. ಅಂದರೆ ನಾನು ತುಂಬಾ ಕೇಳ್ಕೊಂಡಿದ್ದೀನಿ, ಯಾಕಂದರೆ ಏನೋ ಒಂದು ನಾನು ನಿಮ್ಮ ಹತ್ರ ಹೇಳ್ಕೊತೀನಿ ಗೈಸ್, ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಓಕೆ, ಎಲ್ಲರ ಜೀವನದಲ್ಲೂ ಈ ವರ್ಷ ಖುಷಿ ತರಲಿ ಅಂತ ಈ ವಿಡಿಯೋ ಮೂಲಕ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ನ ಹೇಳ್ತೀನಿ. Happy new year ಪ್ರತಿಯೊಬ್ಬರಿಗೂ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ಹೊಸ ವರ್ಷನ ತುಂಬ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ. ಕೀಪ್ ವಾಚಿಂಗ್, ನೋಡ್ತಾ ಇರಿ. ನಮ್ಮ ಮನೆಯವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಹೇಳಿರೋ ಎರಡು ಐಟಮ್ ತೊಗೊಂಬರೋಕೆ ಇಷ್ಟೊತ್ತು ಮಾಡ್ತಾರೆ. ಅದಕ್ಕೆ ನಾನು ಮನೇಲಿ ಕೂಗಾಡೋದು. ಹೇಳಿದ್ದೀನಿ ಫೋನ್ ಮಾಡಿ, ಇವಾಗೂ ಕೂಡ ಕ್ಯಾಂಡಲ್ ತರಬೇಕಿತ್ತು ಅಂತ ಫೋನ್ ಮಾಡಿದೆ. ಬಟ್ ಕ್ಯಾಂಡಲ್ಸ್ ಇದೆ, ಪ್ರತಿ ವರ್ಷ ಅದೇ ಕ್ಯಾಂಡಲ್ ಹಚ್ಚೋದು. ಯಾಕಂದರೆ ಇವಾಗೆಲ್ಲ ಕರೆಂಟ್ ಹೋದಾಗ ಟಾರ್ಚ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತೀವಿ, ಕ್ಯಾಂಡಲೆಲ್ಲ ಆವಾಗಿನ ಥರ ಹಚ್ಚೋದಿಲ್ಲ. ಅದಕ್ಕೆ ಕ್ಯಾಂಡಲ್ಸ್ಗಳೆಲ್ಲ ಹಂಗೆ ಇದೆ ಗೈಸ್. ಅದಕ್ಕೋಸ್ಕರ ಅದು ಆ ಕ್ಯಾಂಡಲ್ಗಳು ಯಾವಾಗ ತಂದಿರೋದು ಅಂದರೆ ತುಂಬ ಹಳೆಯ ಕ್ಯಾಂಡಲ್ಗಳು ಎಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಸಿಕ್ತು. ಅದರೆಲ್ಲ ಇವಾಗ ಡೆಕೋರೇಟ್ ಮಾಡೋದು. ಆ ಡೆಕೋರೇಷನ್ ಕಂಪ್ಲೀಟ್ ಇಷ್ಟು ಮಾತ್ರ, ಇದು ಏನು ನಾನು ಆರ್ಡರ್ ಮಾಡಿದ್ದೆ ಜೆಪ್ಟೋದಲ್ಲಿ, ಅದನ್ನು ಮಾತ್ರ ಇವಾಗ ಸದ್ಯಕ್ಕೆ ಹಾಕಿದ್ದೀನಿ. ನಾನು ಇನ್ನೂ ಸ್ವಲ್ಪ ಹಾಕಬೇಕು ಅಂತ ಹೇಳಿದ್ರೆ ಏನು ಗೊತ್ತಾ, ಇನ್ನೂ ಎಲ್ಲ ಡೆಕೋರೇಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಮನೇಲಿ ಏನು ಮಿಸ್ಸಿಂಗ್ ಗೊತ್ತಾ ಗೈಸ್, ನಿಜ ಇವಾಗ ನಮ್ಮ ಫ್ಯಾಮಿಲಿ ಫೋಟೋನೇ ಇಲ್ಲಿ ಇಡಬೇಕು ಅಂತ ಅಂದ್ಕೊಂಡೆ, ಕಟ್ಟಾಯಿತು.
ಫೋನ್ ಮಾಡಿದ್ರು.
ಓಕೆ ಗೈಸ್, ಇವಾಗ ಅವರು ಬರೋ ಟೈಮ್ ಆಯಿತು. ಅವ್ರು ಬಂದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಡೆಕೋರೇಟ್ ಅಂದರೆ ಇಷ್ಟನ್ನು ಮಾತ್ರ ಅವ್ರಿಗೆ ಇವಾಗ ಸರ್ಪ್ರೈಸ್ ಮಾಡ್ತಿರೋದು ನಾನು, ಯಾಕಂದರೆ ಇದು ತಂದಿರೋದು ಗೊತ್ತಿಲ್ಲ. ನಾನು ಇದನ್ನು ಎಲ್ಲ ಡೆಕೋರೇಟ್ ಮಾಡಿರ್ತೀನಿ ಅಂತ ಅವ್ರ ಇಮ್ಯಾಜಿನೇಷನಲ್ಲಿ ಅಂದ್ಕೊಂಡಿರಲ್ಲ. ಯಾಕಂದರೆ ಸ್ವಲ್ಪ ಸರ್ಪ್ರೈಸಾಗಿರುತ್ತೆ. ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೀನಿ, ಕೋಪ ಬೇರೆ ಮಾಡ್ಕೊಂಬಿಟ್ಟಿದ್ದೀನಿ. ಹೆಂಗಿರುತ್ತೆ ಅವ್ರ ರಿಯಾಕ್ಷನ್? ಇವಾಗ ತಾನೇ ಅವರೇ ಫೋನ್ ಮಾಡಿದರು, ತೊಗೊಂಡು ಬರ್ತಾಯಿದ್ದೀನಿ ಅಂತ ಹೇಳಿ ಫೋನ್ ಮಾಡಿದ್ರು. ಬರ್ತಾರೆ, ಬಂದಿದ ತಕ್ಷಣ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಡುಗೆ ಎಲ್ಲ ಮಾಡಬೇಕು ಗೈಸ್. ಓಕೆ, ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಏನು ಅನ್ನೋದು ಕಂಪ್ಲೀಟ್ ಈ ವ್ಲಾಗಲ್ಲಿರುತ್ತೆ. ಒಂಥರ ಸರ್ಪ್ರೈಸ್ ಅವ್ರಿಗೆ. I think ಹೇಳಿದ್ನಲ್ಲ, ಫ್ಯಾಮಿಲಿ ಫೋಟೋನೇ ಇಲ್ಲ ಗೈಸ್. ಅದನ್ನೇ ಹೇಳಿ ಆವಾಗಲೇ ಬಿಡೋ ಕಟ್ಟಾಯ್ತಲ್ಲ. ಫ್ಯಾಮಿಲಿ ಫೋಟೋ ಒಂದು ನಂದು, ನನ್ನ ಮಗಂದು, ನನ್ನ ಹಸ್ಬೆಂಡು ಮೂರು ಜನದ್ದು ಒಂದು ಮಾಡಿಸ್ಬೇಕು. ನೀವು ಅವನೊಂದು ಸಪ್ರೇಟ್ ಆಗಿದೆ, ನಮ್ಮಿಬ್ಬರದೇ ಸಪ್ರೇಟ್ ಆಗಿದೆ. ಅದಕ್ಕೋಸ್ಕರ ಫ್ಯಾಮಿಲಿ ಫೋಟೋನೇ ಇಲ್ಲ. ಫ್ಯಾಮಿಲಿ ಫೋಟೋ ಇದ್ದಿದ್ರೆ ಇಲ್ಲಿ ಸೆಂಟ್ರಲ್ಲಿ ಇಟ್ಟಿದ್ದಿದ್ರೆ ಸಖತ್ತಾಗಿರ್ತಿತ್ತು. ಬಟ್ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಓಕೆ, ಆದರೆ ನಮ್ಮಿಬ್ಬರು ಫೋಟೋ ಇಟ್ಬಿಟ್ರೆ ನನ್ನ ಮಗ ಅಷ್ಟೇ, ಆಮೇಲೆ ಇದು ಮಾಡಿಬಿಡ್ತಾನೆ, ಬೈತಾನೆ, ನಂದೇ ಇಟ್ಟಿಲ್ಲ ನೀವು ನಿಮ್ಮಿಬ್ಬರದೇ ಇಟ್ಕೊಂಡಿದ್ದೀರ ಅಂತ. ಅದಕ್ಕೆ ಯಾರ ಫೋಟೋನೂ ಬೇಡ, ಜಸ್ಟ್ ಇಷ್ಟೇ ಸಿಂಪಲ್ ಆಗಿರಲಿ ಅಂತೇಳಿ ಇಷ್ಟನ್ನು ಮಾತ್ರ ಮಾಡಿದ್ದೀನಿ. ಅವನಂತೂ ತುಂಬ ಇಷ್ಟ ಆಯಿತು. ನೋಡೋಣ ನನ್ನ ಹಸ್ಬೆಂಡ್ಗೆ ನನ್ನ ಮಗನಿಗೆ ಏನು ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು.
ನಾನು ಮಾಡಿರೋ ಸೆಲೆಬ್ರೇಷನ್ ಅಲ್ಲ, ಸಾರಿ, ಏನಿದು ಡೆಕೋರೇಷನ್ ಮಿಸ್ ಆಗ್ತಿದೆ. ಆ್ಯಕ್ಚುಲಿ ಈ ವಾಯ್ಸ್ ಓವರ್ ಕೊಡ್ತಾ ಇರೋದು ನಾನು ನೈಟು, ನಿಮಗೋಸ್ಕರ ನೈಟಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನ್ನ ಕೆಲಸ ಅದು ಇದು ಎಲ್ಲ ಮುಗಿಸ್ಕೊಂಡು. ಆ್ಯಕ್ಚುಲಿ ನಾನು ಮಾಡಿರೋ ಡೆಕೋರೇಷನ್ ತುಂಬಾ ನನಗಿಷ್ಟ ಆಯಿತು. ಸಿಂಪಲ್ ಆ್ಯಂಡ್ ಕ್ಯೂಟಾಗಿತ್ತು. ನನ್ನ ಪುಟ್ಟ ಫ್ಯಾಮಿಲಿಗೆ ಇಷ್ಟು ಡೆಕೋರೇಷನ್ ಸಾಕು ಅಂತ ಅನ್ನಿಸ್ತು. ನಿಮಗೇನಾದರೂ ಈ ಡೆಕೋರೇಷನ್ ಇಷ್ಟ ಆಗಿದ್ದರೆ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಮಿಸ್ ಮಾಡದೆ ಲೈಕ್ ಮಾಡಿ.
ನನಗಂತೂ ತುಂಬಾ ಇಷ್ಟ ಆಯಿತು. ಈ ಸ್ಕ್ರೀನ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಆ ಮಧ್ಯೆ ಇಟ್ಟಿರೋ ಪುಟ್ಟ ಹಾರ್ಟ್ ಆಗಿರ್ಬೋದು. ಆ್ಯಕ್ಚುಲಿ ನನಗೆ ಆ ಆರ್ಟ್ನ ಒಂದು ಅಕ್ಕ ಗಿಫ್ಟ್ ಮಾಡಿರೋದು. ಆ್ಯಕ್ಚುಲಿ ನನ್ನ ಕೊಲೀಗ್ ಅಕ್ಕ. ನಂಗೆ ತುಂಬ ಇಷ್ಟ ಆಯಿತು ಆ ಪುಟ್ಟ ಹಾರ್ಟು. ನನ್ನ ಫ್ಯಾಮಿಲಿಗೆ ಪುಟ್ಟ ಹಾರ್ಟು ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು. ಒಂಥರ ಡೆಕೋರೇಷನ್ ಅಂತೂ ಬೊಂಬಟಾಗಿ ಕಾಣಿಸ್ತಿತ್ತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದು ನಂಗೆ ಕಮೆಂಟ್ ಮೂಲಕ ತಿಳಿಸ್ಲೇಬೇಕು ನೀವು.
ಬಾಗಿಲು ತೆಗೆದು ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ಗೈಸ್. ಚಿನ್ನಿ ಅಂತ ಕರೆದು ಬಿಡ್ತಾರೆ. ನೋಡೋಣ ಹೆಂಗೆ ಸರ್ಪ್ರೈಸ್ ಆಗ್ತಾರೆ ಅಂತ. ಆದರೂ ಪಾಪ ಫ್ರ್ಯಾಂಕ್ ಮಾಡಿಬಿಟ್ಟಿದ್ದೀನಿ. ಈಗ ಈ ಥರ ಮಾಡಿರೋದು ಏನನ್ಸುತ್ತೆ ಅನ್ನೋದು ಗೊತ್ತಿಲ್ಲ ಅವರಿಗೆ. ನೋಡೋಣ, ಬರ್ತಾ ಇದ್ದಾರೆ ಅವರು ಕೆಳಗಡೆ. ಎಲ್ಲರ ಹತ್ರ ಮಾತಾಡ್ಕೊಂಡು ಬರೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬರ್ತಾ ಇದ್ದಾರೆ. ಅದೇ ಕೇಳಿಸ್ತು, ಅಲ್ಲಿ ಯಾರ ಹತ್ರನೂ ಮಾತಾಡ್ತಾ ಇದ್ದಾರೆ. ವೀಡಿಯೋ ಆನ್ ಮಾಡ್ಕೊಂಡು ನಾನು ಈ ಕಡೆ ಮೂಲೆಯಲ್ಲಿ ಕೂತ್ಕೊಂಡಿದ್ದೀನಿ ಗಾಯ್ಸ್. ಬಾಗಿಲು ಡೋರ್ ಲಾಕ್ ತೆಗ್ದ್ಬಿಟ್ಟಿದ್ದೀನಿ. ಇವಾಗ ಬರ್ತಾ ಇದೀನಿ, ನೋಡೋಣ. ಗುಂಡು ಬೈಕೊಂಡು ಬರ್ತಾರೆ.
ಚೆನ್ನಾಯ್ತಾ?
ಚೆನ್ನಾಗೈತಾ?
ಚೆನ್ನಾಗೈತೆ. ಹಾ, ಬಿಡ ಪಾಪ, ಅದೆಲ್ಲ ಮುಟ್ಬಾರ್ದು. ಆಮೇಲೆ ಇವಾಗ ಸುಮ್ಮನೆ ನಿಮ್ಗೆ ಸರ್ಪ್ರೈಸ್ ಕೊಡೋಕೆ ಇವಾಗಲೇ ಆನ್ ಮಾಡಿದೆ. ಹೆಂಗೈತೆ?
ಚೆನ್ನಾಗೈತೆ.
ನಿಂಗೆ ಸರ್ಪ್ರೈಸ್ ಆಯ್ತಾ? ಉರ್ಸ್ಬಿಟ್ಟಿದ್ನಲ್ಲ ನಿಂಗೆ.
<laughs>
ಅಲ್ಲೂ ಸರ್ಪ್ರೈಸ್ ಇರ್ಬೇಕಿತ್ತಾ? ಓ ಅಣ್ಣ, ಬನ್ನಿ ಇಲ್ಲಿ. ಇಲ್ಲಿ ಬನ್ನಿ ಒಂಚೂರು, ಈ ಸೆಂಟ್ರಲ್ಲಿ ಇಲ್ಲಿ ನಿಂತ್ಕೊಳ್ಳಿ. ಬಾಂಡು, ಪುನೀತ್ ಅವರೇ, ಅಣ್ಣ ಬಾಂಡು, ಬನ್ನಿ ಇಲ್ಲೊಂದು ಸ್ವಲ್ಪ ಸೆಂಟ್ರ್ ಫ್ರೇಮಲ್ಲಿ ಬನ್ನಿ. ಬನ್ನಿ ಇಲ್ಲಿ, ಬನ್ನಿ. ಅಲ್ಲಿ ಒಂಚೂರು ಹಿಂಗೆ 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 ಬನ್ನಿ, ಹಿಂಗೆ ಬನ್ನಿ. ಹಾಂ, ಹೇಳಿ. ರೂಮಲ್ಲೂ ಮಾಡಬೇಕಿತ್ತ ನಿಮಗೆ? ಈ ಕಡೆ ಬನ್ನಿ, ಅಲ್ಲಿ ಫ್ರೇಮ್ ಚೆನ್ನಾಗೈತೆ, ಅಲ್ಲಿ ಬನ್ನಿ ಮಧ್ಯ. ಹಾಂ, ಹೇಳಿ. ರೂಮಲ್ಲೂ ಮಾಡಬೇಕಿತ್ತ ನಿಮಗೆ? ಇಷ್ಟು ಮಾಡಿದ್ರೆ
ಆಮೇಲೆ ದೇವ್ರ ಮನೆ ಹಚ್ಚೋದು.
ಮನೆ ಪೂರ್ತಿ ಮಾಡ್ಬೇಕಾಗಿತ್ತಾ? ಚೆನ್ನಾಯ್ತಾ ಮಗನೆ?
ಹಂಗೆ ಬಾತು ಬಚ್ಚೋದು.
ಬಾರೋ ಇಲ್ಲಿ. ಇಷ್ಟ ಆಯ್ತಾ ಹೇಳೋ ಫಸ್ಟು.
ಇಷ್ಟ ಆಯ್ತು, ಹಂಗೆ ಬಾತು.
ಸರ್ಪ್ರೈಸ್ ಆಯ್ತಾ? ಹೆಂಗೆ ನಾನು? ಬಿಡು ಬಿಡು, ಅಲ್ಲಿ ಹೋಗ್ಬೇಡ ಇವಾಗ, ಬಿಡು ಅದೆಲ್ಲ ಆಮೇಲೆ. ನಾನು ಅಪ್ಪ ಫುಲ್ ಪಾರ್ಟಿ ಇವಾಗ.
ನಾನು ಪಾರ್ಟಿ ಅಲ್ವಾ?
ಏನು gift?
New year gift.
ಏನು ಗಿಫ್ಟು ಇಲ್ಲ.
ಗಿಫ್ಟ್ ಬೇಕು.
ಚಿಕನ್ ಸಾರು ಆ್ಯಂಡ್ ಕಬಾಬು, ರೈಸ್ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಅತ್ತೆ ಕೊಟ್ಟು ಕಳಿಸಿರೋ ಬಿರಿಯಾನಿ ಇದೆ ಆ್ಯಂಡ್ ಅವ್ರು ಮಾಡಿರೋ ಚಿಕನ್ ಸಾರು ಕೊಟ್ಟು ಕಳಿಸಿದ್ದಾರೆ. ಮತ್ತು ಅವ್ರು ಮಾಡಿರೋ ಚಿಕನ್ ಸಾರು ಕೊಟ್ಟು ಕಳಿಸಿದ್ದಾರೆ. ಮತ್ತು ಇದು ಕಬಾಬು ನೋಡಿ ಗಾಯ್ಸ್. ನಮ್ಮನೇಲಿ ಆಲ್ಮೋಸ್ಟ್ ನ್ಯೂ ಇಯರ್ ಹಿಂದಿನ ದಿನ ಹೀಗೆ ಇರುತ್ತೆ. ನಾನ್ ವೆಜ್ ಎಲ್ಲ ಮಾಡಿ ಚೆನ್ನಾಗಿ ತಿಂತೀವಿ. ಏನೋ ಗೊತ್ತಿಲ್ಲ, ನಮ್ಮ ಅತ್ತೆ ಮನೆ ಸೈಡ್ ಅದೇ ಥರನೇ ಯಾವಾಗಲೂ ನ್ಯೂ ಇಯರ್ ಬರ್ತಾ ಇದ್ದಂಗೆ ಚೆನ್ನಾಗಿ ನಾನ್ ವೆಜ್ ಎಲ್ಲ ತೊಗೋಬೇಕು ಅಂತ ಪ್ರಿಪೇರ್ ಆಗಿಬಿಟ್ಟಿದ್ದು. ಇವಾಗ ಒಂದು ಎರಡು ಪೀಸ್ ಸುಮ್ಮನೆ ಸ್ಯಾಂಪಲ್ಗೆ ಒಂದು ಕಬಾಬ್ ಪೀಸ್ ಹಾಕಿದ್ದೆ, ಕಾದಿರೋ ಎಣ್ಣೆ ಅಂತೇಳಿ. ನಿಮ್ಮ ಮನೇಲೆಲ್ಲ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀರಾ? ಅಂದರೆ ಇದೊಂಥರ ಪಾರ್ಟಿ ಥರ.
ಅದಾದಮೇಲೆ ನಾವು 12 ಗಂಟೆ ಆದಮೇಲೆ ಕೇಕ್ನ ಇಟ್ಟು ನ್ಯೂ ಇಯರ್ ಸೆಲೆಬ್ರೇಟ್ನ ಸ್ಟಾರ್ಟ್ ಮಾಡಿದ್ವಿ. ಏನಪ್ಪ ಅಂತೇಳಿದ್ರೆ, ಸೆಲೆಬ್ರೇಷನ್ ಟೈಮಲ್ಲಿ ನಾನು ಹಾಡನ್ನ ಪ್ಲೇ ಮಾಡಿಬಿಟ್ಟಿದ್ದೆ. ಅದಕ್ಕೋಸ್ಕರ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತೇಳಿ ಅದನ್ನು ಮಾತ್ರ ರಿಮೂವ್ ಮಾಡಿದ್ದೀನಿ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನೀವೇನೇನು ಅಂದ್ಕೊಂಡಿದ್ರೋ ಎಲ್ಲನೂ ಸಾಧಿಸಿ, ಹಾಗೆ ನೀವೇನು ಅಂದ್ಕೊಂಡಿದ್ರೋ ಎಲ್ಲನೂ ಆಗಲಿ ಅಂತ ನಾನು ಈ ವಿಡಿಯೋ ಮೂಲಕ ಎಲ್ಲರಿಗೂ ವಿಶ್ ಮಾಡ್ತೀನಿ. ನನ್ನ ಫ್ಯಾಮಿಲಿ ಕೂಡ ಹ್ಯಾಪಿಯಾಗಿರಬೇಕು, ಎಲ್ಲರೂ ಕೂಡ ಖುಷಿಯಾಗಿರಬೇಕು, ಅವ್ರಿಗೆ ಏನೇನು ಖುಷಿ ಇದೆ ಎಲ್ಲ ನೆರವೇರಲಿ, ಎಲ್ಲ ಖುಷಿ ಖುಷಿಯಾಗಿ ಕಳೀಲಿ ಅಂತ ಹೇಳ್ತಾ, ನಿಮಗೂ ಕೂಡ happy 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 new year. ಹಾಗೆ ನನ್ನ ಗುಂಡು ಸ್ವೀಟ್ ತಿನ್ನೋ ಹಾಗಿಲ್ಲ, ಹಾಗೆ ಇದನ್ನೆಲ್ಲ ನೋಡಿ ಹೆದ್ರುಕೊಂಬಿಡ್ತಾನೆ ಅಂತೇಳಿ ಅವನ್ನ ಕ್ಯಾಂಡಲೆಲ್ಲ ಹಚ್ದಾಗ ಕರೆದಿಲ್ಲ. ಕೇಕೆಲ್ಲ ತಿನ್ನಿಸ್ಬಾರ್ದು, ಅವನಿನ್ನೂ 3 ಮಂತ್ಸ್ ಆಗಿರೋದ್ರಿಂದ ಅವನಿಗೆ ಇನ್ನೂ ಆ ಥರ ಎಲ್ಲ ರೂಢಿ ಮಾಡಬಾರ್ದು, ಆಸೆ ಬರುತ್ತೆ ಅಂತೇಳಿ ಅದರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಅದಾದಮೇಲೆ ನಾವೆಲ್ಲ ಕೇಕೆಲ್ಲ ತಿಂದಾದಮೇಲೆ ಅವನ್ನ ಕರ್ಕೊಂಡು ಬಂದು ಸೆಲೆಬ್ರೇಷನಲ್ಲಿ ಆ್ಯಡ್ ಮಾಡ್ಕೊಂಡ್ವಿ. ಆದರೆ ಜಾಸ್ತಿ ಹೊತ್ತು ಇರಿಸ್ಲಿಲ್ಲ, ಸ್ವಲ್ಪ ಹೊತ್ತು ಮಾತ್ರ ಅವನ್ನ ಫೋಟೋಗೋಸ್ಕರ ಇಟ್ಕೊಂಡ್ವಿ. ಯಾಕಂತೇಳಿದ್ರೆ ಒಂದು ಫ್ಯಾಮಿಲಿ ಮೆಮೊರಿಗೋಸ್ಕರ ಇರಬೇಕು ಅಂತ ಹೇಳಿ. ಸೆಲೆಬ್ರೇಷನ್ ತುಂಬ ಚೆನ್ನಾಗಾಯಿತು. ಯಾರ್ಯಾರೆಲ್ಲ ಹೀಗೆ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನ ಕಮೆಂಟ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೀವು ವಿಡಿಯೋ ನೋಡ್ತೀರಾ ಇಲ್ವಾ, ನಿಮ್ಗೇನು ಅರ್ಥ ಆಗ್ತಿದೆ ಅನ್ನೋದು ನೀವು ಕಮೆಂಟ್ ಮಾಡಿದ್ರೇ ನನಗೆ ಗೊತ್ತಾಗೋದು. ಪ್ಲೀಸ್ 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 ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡೋದಕ್ಕೆ thank you so much. ಹಾಗೆ ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, love you all, keep watching.